ಯಾಕೆ?
ಏ, ನಿಮ್ಮ ಎದುರುಗಡೆ ಎಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ.
ನಾನು ಹುಲಿನ ಸಿಂಹನ?
ಏ, ಅದ್ರ ಮೇಲೆ ಕೂತಿರೋ ಚಾಮುಂಡಿ ನೀವು.
ಈಗ ಚಂದ ಹೇಳ್ದೆ ನೀನು.
ಇಲ್ವ ಮತ್ತೆ?
ಹಾಂ ಹ್ಞೂ ಇಲ್ಲಪ್ಪ, ಯಾರು ಹಂಗೆ ಅಂದೇ ಇಲ್ಲ.
ಹಾಂ, ಇಲ್ವಾ?
ಈಗ ನೀನೇ ಫಸ್ಟ್ ಟೈಮ್ ಅಂದಿದ್ದು ನಾನು ಚಾಮುಂಡಿ ಅಂತ.
ನಾನು ಸತ್ಯನೇ ಹೇಳೋದು ಯಾವಾಗಲೂ.
ಹ್ಞೂ
ನೀವು ನಗೋದು ಸ್ಮೈಲೆಲ್ಲ ಹಂಗೆ ಇದೆ.
ಹೌದಾ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ red F M Kannada.
Hello
Hello hello hello aunty, ಊಟ ಆಯ್ತಾ?
hello, ಇಲ್ಲ ಇಲ್ಲ, ಯಾರು ಅಂತ ಗೊತ್ತಾಗ್ಲಿಲ್ವೇ.
ನಾನು ಆಂಟಿ ನವೀನ.
ನವೀನ್
ಇವನು ಶಾಂತರಾಜು ಇಲ್ಲ ಮನೇಲಿ?
ಶಾಂತರಾಜೇ ಇಲ್ಲ.
ಹಾಂ ಆಂಟಿ, ಇದು ನೀವು ಏನು ಓದಿರೋದು ಆಂಟಿ?
ನಾನು ನಾಲ್ಕನೇ ಕ್ಲಾಸಪ್ಪ.
ನಾಲ್ಕನೇ ಕ್ಲಾಸ. ಎಷ್ಟು ವರ್ಷ?
ನನ್ಗೆ ಐವತ್ತೆರಡೇನು.
ಅಲ್ಲಿ ಥೂ ಅಪ್ಪ, ನಾನು ನಿಮ್ಗೆ ಕೇಳಿಲ್ಲ, ನಾಲ್ಕನೇ ಕ್ಲಾಸ್ನ ಎಷ್ಟು ವರ್ಷ ಓದಿದ್ರಿ ಅಂದೆ.
ಅಯ್ಯೋ, ಅವೆಲ್ಲ ನೆನಪಿಲ್ಲ ಕಣಪ್ಪ.
ಹ್ಞೂ,
ಯಾಕೆ?
ನಿಮ್ಮ ಹತ್ರ ಹಂಗಾರೆ ಉತ್ತರ ಏನೋ ಕೇಳಬೇಕಾಗಿತ್ತು ನಿಮ್ಮ ಹತ್ರ.
ಹಾಂ ಕೇಳಿ ನೋಡೋಣ.
ನೋಡೋಕ್ಕಾಗಲ್ಲ, ಬರೀ ಕೇಳ್ಕೋಬೇಕು ಫೋನಲ್ಲಿ.
ಅದೇ ಏನು ಅಂತ ಕೇಳಪ್ಪ.
ಓಕೆ, ಕೇಳ್ತೀನಿ ನೋಡಿ ಆಂಟಿ. ಇವಾಗ you have three cows, okay, two dogs and one cat, okay, how many legs do you have?
ಹಾಂ ಹಾಂ ಹ್ಞೂ ಹ್ಞೂ ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀರಲ್ಲ.
ಅದಕ್ಕೆ ಫಸ್ಟ್ ನಾನು ಕೇಳಿದ್ದು ನಿಮಗೆ, ಕೇಳು ನೋಡೋಣ ಅಂದ್ಬಿಟ್ಟು.
ಹ್ಞೂ
ಇವಾಗ ನೀವು
ಇನ್ನೊಂದು ಸತಿ ಕೇಳು, ಇನ್ನೊಂದು ಸತಿ ಕೇಳು ಕೇಳು.
you have three cows, two dogs and one cat,
ಹ್ಞೂ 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 ಆರಾಯಿತು.
how many legs do you have?
ಒಂದು ನಿಮಿಷ.
ಹ್ಞೂ,
ಹನ್ನೆರಡು.
ಹನ್ನೆರಡು.
ಹ್ಞೂ
ಯಾವ ಲೆಕ್ಕದಲ್ಲಿ ಆಂಟಿ?
ಟೂ ತ್ರೀ ಕವು
ಹಾಂ,
ಆರು. ಹಾಂ, ಸಾರಿ ಸಾರಿ, ಹಾಂ ತಪ್ಪಾಯ್ತು ತಪ್ಪಾಯ್ತು. ಹ್ಞೂ ನಾನು ಎರಡೆರಡು ಲೆಕ್ಕ ಹಾಕೋಬಿಟ್ಟೆ ಕಣಪ್ಪ. ಎಂಟು ಹನ್ನೆರಡು, ಹನ್ನೆರಡು ಒಂದು ಎಂಟು, ಹದಿನೆಂಟು, ಹದಿನೆಂಟು ನಾಲ್ಕು ಇಪ್ಪತ್ತೆರಡು.
ಅಯ್ಯೋ ದೇವ್ರೆ.
ಹ್ಞೂ
ಅಲ್ಲ, ನೀವು ಯಾವ ಕಡೆಯಿಂದ ನೋಡಿದ್ರಿ ಹಸುನ ಅಂತ?
ಹಾಂ ಹ್ಞೂ ಈಗ ನಮ್ಗೆ ಹೊಟ್ಟೆ ಹಸಿತೈತೆ, ಅದಕ್ಕೆ ಸ್ವಲ್ಪ ಇನ್ನೂ ಊಟ ಮಾಡಿಲ್ಲ.
ಹ್ಞೂ. ಓ, ಊಟ ಮಾಡದಿದ್ರೆ ಹಿಂಗೆಲ್ಲ ಆಗುತ್ತಾ?
ಹ್ಞೂ ಹೌದು.
ಕೆಲವ್ರಿಗೆ ಕೋಪ ಬಂದ್ಬಿಡುತ್ತೆ.
ಈಗ ಇದು ಇದರಿಂದ ಏನು ಅಂತ ನನ್ಗೆ ಹೇಳಬೇಕು. ಹೇಳಿದ್ರೆ ಸ್ವಲ್ಪ ಇಂಟ್ರೆಸ್ಟಾಗಿ ನಾನು ಇದು ಮಾಡ್ತೀನಿ.
ಹಾಂ, ನೀವೇನು ಇದು ಮಾಡಬೇಡಿ, ನನಗೆ ತಲೆ ಸುತ್ತ ಬಂದ್ಬಿಟ್ಟಿತ್ತು ನೀವು ಆರು ಅಂದ ತಕ್ಷಣ.
ಹಾಂ
ಮೂರು ಹಸುಗೆ ಹೆಂಗೆ ಆರು ಕಾಲು ಬರುತ್ತೆ ಅಂತ.
ಹಾಂ ಇಲ್ಲ ಇಲ್ಲ, ಹನ್ನೆರಡು, ಮೂರು ಹಸುಗೆ ಹನ್ನೆರಡು ಕಾಲು, ಎರಡು ನಾಯಿಗೆ ಎಂಟು,
ಹಾಂ ಸರಿ, ಹಾಂ ಆಯಿತು. ಹನ್ನೆರಡು ಎಂಟು ಇಪ್ಪತ್ತು.
ಇಪ್ಪತ್ತಾಯಿತು.
ಹಾಂ,
ಇಪ್ಪತ್ತು ಇನ್ನು ಯಾವುದೋ ಒಂದು ಹೇಳಿದ್ರಲ್ಲ, ಎಂಥದ್ದು?
ಕ್ಯಾಟು.
ಹಾಂ, ಕ್ಯಾಟು ನಾಲ್ಕು, ಇಪ್ಪತ್ತ್ನಾಲ್ಕು.
ಹಾಂ ಹಾಂ, ಬಟ್ ನಾನು ಕೇಳಿದ್ದೇನು?
ಓ ಏನೋ ಕೇಳಿದೆ.
ಎದುರು ಕುತ್ಕೊಂಡು ಕೇಳಿದ್ರೆ ನಾನು ಆನ್ಸರ್ ಮಾಡ್ತೀನಪ್ಪ.
ಅಯ್ಯಪ್ಪ, ನಿಮ್ಮ ಎದುರುಗಡೆ ಕೂತ್ಕೊಳ್ಳೋಕ್ಕೆಲ್ಲ ಆಗಲ್ಲ ಬಿಡಿ, ನನ್ನ ಕೈಲಿ ಅಷ್ಟು ಧೈರ್ಯ ಇಲ್ಲ.
ಹ್ಞೂ. ಏಕೆ?
ಏ ಇಲ್ಲ ಇಲ್ಲ,
ಅಲ್ಲ, ಎದುರು ಕುತ್ಕೊಂಡು ಕೇಳಿದ್ರೆ ಕ್ಲೀನಾಗಿ ಆನ್ಸರ್ ಕೊಡ್ತೀನಿ ನಾನು.
ನಾನು ಹೆದ್ರ್ಕತ್ತೀನಿ ಅದಕ್ಕೆ.
ಯಾಕೆ?
ಏ ನಿಮ್ಮ ಎದುರುಗಡೆ ಎಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ.
ನಾನು ಹುಲಿನ ಸಿಂಹನ?
ಏ ಅದ್ರ ಮೇಲೆ ಕೂತಿರೋ ಚಾಮುಂಡಿ ನೀವು
ಈಗ ಚಂದ ಹೇಳ್ದೆ ನೀನು.
ಇಲ್ವ ಮತ್ತೆ?
ಹಾಂ ಹ್ಞೂ, ಇಲ್ಲಪ್ಪ, ಯಾರು ಹಂಗೆ ಅಂದೇ ಇಲ್ಲ.
ಹಾಂ ಇಲ್ವಾ?
ಈಗ ನೀನೇ ಫಸ್ಟ್ ಟೈಮ್ ಅಂದಿದ್ದು ನಾನು ಚಾಮುಂಡಿ ಅಂತ.
ನಾನು ಸತ್ಯನೇ ಹೇಳೋದು ಯಾವಾಗಲೂ.
ಹ್ಞೂ,
ನೀವು ನಗೋದು ಸ್ಮೈಲೆಲ್ಲ ಹಂಗೆ ಇದೆ ಅಲ್ಲಿ.
ಹೌದಾ? ಸರಿ ಸರಿ ಅಪ್ಪ, ಊಟ ಮಾಡ್ತೀನಿ.
ಇದು ಊಟ ಮಾಡಿದವ್ರೆ ಕೆಲವ್ರು ಕೋಪ ಬರುತ್ತಂತೆ, ನಿಜನಾ?
ಹೌದು, ಯಾಕೆ ಅಂದರೆ ಹೊಟ್ಟೆ ಹಸ್ಕೊಂಡಿರ್ತಾರಲ್ಲ, ಶಾಂತಿ ಆಗ್ಬೇಕಲ್ಲ.
ಯಾಕಂಗೆ?
ಹೊಟ್ಟೆ ತುಂಬಿದ್ರೆ ತಾನೇ ಶಾಂತವಾಗಿರ್ತಾರೆ.
ನೀವು ಊಟ ಮಾಡ್ದೋದ್ರೆ ಮರವು ಅಂದ್ರಲ್ಲ, ಯಾಕೆ ಹಂಗಾಯಿತು? ಯಾವಾಗಿಂದ ಈ ಥರ
ಹ್ಞೂ, ನನ್ಗೆ ಇವಾಗ ಟೆನ್ಷನ್ಗಳು ಜಾಸ್ತಿ ಅಲ್ವಾ, ಅದಕ್ಕೆ ಮರ್ತೋಗಿರ್ತೀನಿ.
ಟೆನ್ಷನ್ನ?
ಹ್ಞೂ,
ಏನಂತ ಟೆನ್ಷನ್ ಆಂಟಿ?
ಟೆನ್ಷನ್ಗಳಿರಲ್ವೇನಪ್ಪ
ಏನಂಥದ್ದು ಹೇಳಿ.
ನನಗೆ. ಇನ್ನೂ ನೀನು ನಂಗೆ ಗುರ್ತೇ ಸಿಕ್ಕಿಲ್ಲ.
ಸಿಕ್ಲಿಲ್ವಾ?
ಹ್ಞೂ ಹ್ಞೂ
ಇವಾಗ ಹೇಳಿದ್ರಲ್ಲ, ಅದು ಹಸುಗೆ ಆರು ಕಾಲು ಅಂದಿದ್ದಕ್ಕಿಂತನೂ ತುಂಬ ಬೇಜಾರಾಗ್ತೈತೆ ನನಗೆ.
ಹ್ಞೂ ಅಲ್ವಾ? ಹ್ಞೂ, ನಂಗೆ ಸರಿಯಾಗಿ ಇನ್ನೂ ಅರ್ಥ ಆಗಿಲ್ಲ.
ಏನು
ನವೀನು
ಬಿಡಿ ಬಿಡಿ.
ಗೊತ್ತಾಗ್ಲಿಲ್ಲ.
ಏನು ಮಾಡಿದ್ದೀರಾ ಅಡುಗೆ?
ಕುಂಬಳಕಾಯಿ ಬಸ್ಸಾರು.
ಓಹೋ,
ಈಗ ನೀನು ಫಸ್ಟ್ ಕರೆಕ್ಟಾಗಿ ನಂಗೆ ಹೇಳು.
ಹೆಂಗೆ ಹೇಳಿ ಕರೆಕ್ಟಾಗಿ ಅಂದ್ರೆ ಹೆಂಗೆ? ಈಗ ಬ್ಲಿ ಕೆಂಪು ಕಲರ್ ಟೀ ಶರ್ಟ್ ಹಾಕೊಂಡಿದ್ದೀನಿ.
ಹೇಳ್ಬೇಕು ಹೆಂಗೆ ಅಂದರೆ, ಬಂಡೆ ಮಠದಲ್ಲಿರೋರಾ, ಬಂಡೆ ಮಠನಾ, ದೊಡ್ಡ ಮರನಾ?
ಹಾಂ ಹಾಂ ಹಾಂ
ಹಾಂ, ನವೀನ್ ಅಂದ್ರಲ್ಲ, ಪುನೀತ್ ಗೊತ್ತು, ನವೀನ್ ಅಂದ್ರಲ್ಲ, ಅದಕ್ಕೆ ಸ್ವಲ್ಪ.
ಹಾಂ ಡಚಕಾಯ್ತು.
ಹ್ಞೂ
ಹ್ಞೂ, ಅದಕ್ಕೆ ಆರು ಕಾಲು ಅಂದ್ಬಿಟ್ರಿ.
ಹ್ಞೂ, ಅದಕ್ಕೆ ಅರ್ಥ ಅಲ್ಲ ಅಂದೆ.
ಎಷ್ಟು ದಿವಸದಿಂದ ಇಟ್ಕೊಂಡಿದ್ರಿ ಈ ಸೇಡು, ನನ್ನನ್ನು ಜ್ಞಾನ ತಪ್ಪು ಬೀಳಿಸ್ಬೇಕು ಅಂತ?
ಅಂಥದ್ದು ಇಲ್ಲಪ್ಪ, ನನ್ಗೆ ಸೇಡು ಅಂದ್ರೇನೆ ಗೊತ್ತಿಲ್ಲ ಕಣಪ್ಪ.
ಹಾಂ ಹ್ಞೂ
ಹ್ಞೂ, ಸೇಡಿದ್ರು ಅದನ್ನೆಲ್ಲ ಸಾಧ್ಸಕ್ಕೆ ಹೋಗಲ್ಲ.
ಹೌದು, ಅದಕ್ಕೆ ನೀವು ದೊಡ್ಡವರು.
ಅದೆಲ್ಲ ಸಾಧ್ಸಕ್ಕೆ ಹೋದ್ರೆ ಇರೋದು ಎರಡು ದಿವಸ, ಯಾವ್ದು ಹೊತ್ಕೊಂಡು ಹೋಗ್ಬೇಕು ನಾವು?
ಹ್ಞೂ ಕರೆಕ್ಟು.
ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು. ಒಳ್ಳೇದು ಕೆಟ್ಟದ್ದು ಎರಡೇ ಬರೋದು ನಮ್ಮ ಜೊತೆ. ನಾವು ಒಳ್ಳೇದು ಮಾಡಿದರೆ ಒಳ್ಳೇದು, ಕೆಟ್ಟದ್ದು ಮಾಡಿದರೆ ಕೆಟ್ಟದ್ದು ಅಷ್ಟೇ.
ಕಣ್ ತೆರೆಸ್ಬಿಟ್ರಿ ಇವತ್ತು ನನಗೆ ನೀವು.
ಹ್ಞೂ, ಕಣ್ಣು ಯಾವಾಗ ತೆರೆದಿರ್ತೀರಾ? ನನ್ನ ಹತ್ರ ಡೈಲಾಗ್ ಹೊಡಿತಾ ಇದ್ದೀರಾ?
ಇಲ್ಲ, ಮಲ್ಕೋಬೇಕಾದ್ರೆ ಮುಚ್ಚಿರ್ತೀನಾ?
ಹ್ಞೂ,
ಡೈಲಾಗ್ ಹೊಡಿಯೋದೇ ನನ್ನ ಕೆಲಸ.
ನನ್ಗಿನ್ನ ಕನ್ಫ್ಯೂಸಲ್ಲೇ ಇದ್ದೀನಿ.
ಕನ್ಫ್ಯೂಸಲ್ಲಿ ಇರಕ್ಕೆ ಹೋಗ್ಬೇಡಿ ಜಾಸ್ತಿ. ಅಮ್ಮ ನಿಮ್ಮ ಜೊತೆ ಮಾತಾಡ್ತಿರೋದು RJ Sunil ಅಂತ.
ಯಾರೂ ಸಿಕ್ಕಿಲ್ವಾ? ಮತ್ತೆ ಶಾಂತರಾಜ್ ಅಂದ್ರಲ್ಲ.
ನಿಮ್ಮ ಮಗ, ಹೌದು, ನಿಮ್ಮ ಮಗನೇ ನಿಮ್ಮ ನಂಬರ್ ಕಳಿಸಿ ನಿಮಗೆ ಕಾಗೆ ಆರ್ಸಕ್ಕೆ ಹೇಳಿದ್ದು.
ಅಯ್ಯೋ ಕತೆ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.